ಇಲ್ಲಿ ಬಂದಿಲ್ವಲ್ಲ. ಎಲ್ಲ ನನ್ನ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ kannada chapter YouTube channel ನಮಸ್ಕಾರ. ಹಾಂ, ಬಂದ್ಬಿಡ ಬಂದ್ಬಿಡ ಬಂದ್ಬಿಡ್ತ ಕಣ. ಎಲ್ಲ ನನ್ನ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ kannada chapter. ಸೊ ನಮಸ್ಕಾರ ಎಲ್ಲರಿಗೂ. ನನ್ನ ಪ್ರಕಾರ ಬಂದರೆ ಎಲ್ಲರೂ say hi in chat bro. Monetisation on ಮಾಡಿದೆ ಶೋ.
ಎಲ್ಲ ಪ್ರತಿಯೊಂದು ಆನ್ ಆಗಿದೆ.
ಅಯ್ಯೋ, ಏನು ಇದು? Hi hi hi.
ಎಷ್ಟು ಜನ ವೇಟ್ ಮಾಡ್ತಾರೆ.
So hi ಎಲ್ರಿಗೂ, ಮತ್ತೊಮ್ಮೆ ನನ್ನ ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ kannada chapter YouTube channel ನಿಮ್ಮೆಲ್ಲರೂ ಸ್ವಾಗತ. ನನಗೆ ಒಂದು ಕ್ಲಾರಿಫಿಕೇಶನ್ ಬೇಕಾಗಿದೆ. ವಾಯ್ಸ್ ಕೇಳಿಸ್ತಿದ್ಯಾ? ಕಮೆಂಟ್ ಮಾಡಿ ದಯವಿಟ್ಟು. ಫಸ್ಟ್ ಅದು ಕ್ಲಾರಿಟಿ ತೊಗೋಬೇಕಾಗಿದೆ. ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ಹೇಳಿ. ವಾಯ್ಸ್ ಕೇಳಿಸ್ತಿದ್ಯಾ ದಯವಿಟ್ಟು ಹೇಳಿ. ಕೇಳ್ತಾ ಇದೆ ಬ್ರೋ, ಕೇಳಿಸ್ತಾ ಇದೆ. Hi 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 hi. So ಯಾರ್ಯಾರು ವಿಡಿಯೋ ನೂರ ಎಪ್ಪತ್ತ್ಮೂರು ಜನ ಲೈವಲ್ಲಿ ಇದ್ದೀರಾ? ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಸ್ವಾಗತ. ಮತ್ತು live ಬರೋಕ್ಕೆ ಉದ್ದೇಶ ಇಷ್ಟೇ, ಕೆಲವೊಂದು ವಿಷಯಗಳಿಗೆ ಕ್ಲಾರಿಟಿ ಕ್ಲಾರಿಫಿಕೇಷನ್ ಕೊಡಬೇಕಾಗಿದೆ, ಮತ್ತು ಕೆಲವೊಂದು ಮಾತುಗಳಿಗೆ ಮಾಹಿತಿಗಳನ್ನ ಕೊಡಬೇಕಾಗಿದೆ. ಕೆಲವೊಂದು ವಾ I mean ವಾದ ವಿವಾದಗಳಿಗೆ ಇವತ್ತು ಅಂತ್ಯ ಆಡಬೇಕಿದೆ, I mean ಆಡಬೇಕಾಗಿದೆ. ಸೊ ಆ ಕಾರಣಕ್ಕೋಸ್ಕರ ಇವತ್ತು ನಿಮ್ಮೆಲ್ಲ ಡೌಟ್ಸ್ಗೂ ನನ್ನ ಕಡೆಯಿಂದ, ನನ್ನ ಟೀಮ್ ಕಡೆಯಿಂದ ಕ್ಲಾರಿಟಿ ಸಿಗುತ್ತೆ ನಿಮಗೆ. ಸೊ ಹಾಗಾಗಿ I hope ಎಲ್ಲರೂ ಊಟ ಮಾಡಿದ್ದೀರಾ, ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೊಂತೀನಿ. ಒಳ್ಳೆ ಟೈಮ್ ಅನ್ಕೊಂತೀನಿ, ತುಂಬ ಮಳೆ ಇದೆ. ಸೊ ಸ್ಟಾರ್ಟ್ ಮಾಡ್ಕೊಳ್ಳೋಣ ಇವತ್ತು. ಸೊ ಎಸ್, ಮತ್ತೊಮ್ಮೆ kannada chapterಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫಸ್ಟು ನಾವು channel ಸ್ಟಾರ್ಟ್ ಮಾಡಿದಾಗಿಂದ ಫಿಫ್ಟಿ ಕೆಗೆ ಊಟ ಹಾಕಿಸ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ದು, ಬಟ್ ಕಾರಣಾಂತರಗಳಿಂದ ಹಾಕಿಲ್ಲ. ಬಟ್ ಹಂಡ್ರೆಡ್ ಕೆಗೆ ಖಂಡಿತವಾಗ್ಲೂ ಹಾಕಿಸ್ತೀನಿ. ನನ್ನ ಕೈಲಿ ಏನಾಗುತ್ತೋ ಅಷ್ಟು ಸಾಧ್ಯ ಖಂಡಿತವಾಗ್ಲೂ ಮಾಡ್ತೀನಿ. ನಾ ತುಂಬ ವೀಡಿಯೋಸ್ ಮಾಡ್ತಾ ಮಾಡ್ತಾ ಮತ್ತು ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ನನಗೆ ಒಂದಷ್ಟು ಕ್ವಶನ್ಸ್ಗಳು ಬಂದಿವೆ. ಅಣ್ಣ, ಇವೆಲ್ಲ ಸುಮಾರು ಕ್ವಶನ್ಸ್ನ ಕೇಳಿದ್ದಾರೆ ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಫ್ಯಾಮಿಲೀಸ್. ಸೊ ನನ್ನ ಫ್ಯಾಮಿಲಿಗೆ ನಾನು ಉತ್ತರ ಕೊಡಬೇಕಾಗಿದೆ. ಸೊ ಆ ಕಾರಣದಿಂದ ಇವತ್ತು live ಬಂದಿರೋದು. ಸ್ಟಾರ್ಟ್ ಮಾಡ್ಕೊಬೋಣ ನನ್ನ ಪ್ರಕಾರ, ಓಕೆನಾ? ಸೊ ವಿಡಿಯೋಸ್ ವೇಟ್ ಮಾಡಿದ್ರೆ ಪ್ಲೀಸ್, ರಾಯರಿದ್ದಾರೆ video. So yes, okay. First ನಮ್ಮ ನಮ್ಮ ಯಶವಂತ ಡಬಲ್ ಯಶು ಕುತ್ಕೊಳ್ಳಿ.
ನಾನು
ಡ್ರೋನು ಅಲ್ಲ, ಮೈಕ್ ಎತ್ಕೋ.
ವೇಸ್ಟ್ ಎಲ್ಲ
ಅಯ್ಯೋ,
ಅರ್ಜೆಂಟ್ ಅರ್ಜೆಂಟ್ ಅದೇ.
ನೀವು ಮಾತಾಡ್ತಾ ಇರಿ, ನಾನು ಬರ್ತೀನಿ, ಜಾಯ್ನ್ ಆಗ್ತೀನಿ.
ಇನ್ನೊಂದು ಮೈಕ್ ಇಲ್ಲಿ.
ಅದೇ ಇನ್ನೊಂದು ಮೈಕ್ ಎಲ್ಲಿ ಬಿಟ್ಟೆ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಮಾತಾಡ್ತಾ ಇರಿ, ನಾನು ಜಾಯ್ನ್ ಆಗ್ತೀನಿ.
ಸೊ ಎಸ್, ಒಂದಷ್ಟು ನಮ್ಮ ಟೀಮ್ ಒಂದಷ್ಟು ಕ್ವಶನ್ಸ್ನ ನೋಟ್ ಮಾಡಿದೆ. ಸೊ ಆ ಕ್ವಶನ್ಸ್ನ ನಿಮ್ಮ ಮುಂದೆ ಹೇಳಬೇಕು, ನಿಮಗೆ ತಿಳಿಸ್ಬೇಕು ಅಂತ ನಾನು live ಬಂದಿರೋ ಉದ್ದೇಶ. ಸಿಗ್ತಾ?
ಹಾಂ.
ಅದು ಮಾಡ್ಕೊಂಡು ಇವಾಗ ಕುತ್ಕೊಬಿಡು, ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಫೋನ್ ಎತ್ಕೋ, ಕ್ವಶನ್ಸ್ಗಳನ್ನ ನೋಡ್ತಾ ಇರೋ. ಅವ್ರ ಮೇನ್ ಕ್ವಶನ್ಸ್ ಕೇಳಿದ್ರೆ ನಮಗೆ ಇನ್ಫಾರ್ಮ್ ಮಾಡು, ಸರಿನಾ?
ಹಾಂ ಹಾಂ.
ಕುತ್ಕೋ.
Hi, hello lovely subscribers.
ನಮ್ಮ ಹೆಸರು ಗೊತ್ತಲ್ಲ ನಿಮಗೆಲ್ಲ? ಹಾಂ, ನಮ್ಮ ಹುಡುಗ ರೈಟು, ನಮ್ಮ ರೈಟ್ ಹ್ಯಾಂಡ್ ಇವನು. ಸೊ ಎಸ್, ಯಶು ತುಂಬ ಟೈಮ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಮತ್ತೆ ಎಲ್ಲರೂ ಸ್ವಾಗತ. ಸ್ವಲ್ಪ ಕುಟ್ಕೋ, ಅಲ್ಲಿ ಕ್ವಶನ್ಸ್ ನೋಡ್ಕೋತೀನಿ ಅಷ್ಟು ಸಾಕು. ಹಾಂ, ಸೊ ಒಂದು ನಮ್ಮ ಟೀಮ್ ಒಂದಷ್ಟು ಕ್ವಶನ್ಸ್ ಒಂದಷ್ಟು ಕ್ವಶನ್ಸ್ನ ಕಲೆಕ್ಟ್ ಮಾಡಿದ್ದಾರೆ. ಸೊ ಮೊದಲನೇ ಕ್ವಶನ್ಸ್, ಅಣ್ಣ ನೀವು ಯಾಕೆ ಕಣ, ತುಂಬ ಜನ ಕಮೆಂಟ್ ಮಾಡಿದ್ದಾರೆ ಈ ಇದು I mean ಇದ್ರ ಬಗ್ಗೆ ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ. ಅಣ್ಣ ಏನು ನೀವು ಯಾವಾಗಲೂ ಗೋಸ್ಟ್ ಹಂಟ್ ಮಾಡೋಕೆ ಹೋದಾಗ ಬ್ಲ್ಯಾಕ್ ಟಿ ಶರ್ಟೇ ಹಾಕ್ತೀರಾ, ಅಥವಾ ಬ್ಲ್ಯಾಕ್ ಡ್ರೆಸ್ಸಸ್ಸೇ ಹಾಕ್ತೀರಾ, ಅಥವಾ ಬ್ಲ್ಯಾಕ್ ದಾರ, ಓನ್ಲಿ ಫುಲ್ ಬ್ಲ್ಯಾಕಲ್ಲಿ ಇರ್ತೀರಾ ಏನಕ್ಕೆ ಅಂತ ಸುಮಾರು ಜನ ಕೇಳಿದ್ದೀರಾ. ಸೊ ಆ ಪ್ರಶ್ನೆಗೆ ಇವತ್ತು ಉತ್ತರ. ಸಿ, ಈ ಬ್ಲ್ಯಾಕ್ ಎನರ್ಜಿ ಅನ್ನೋದು ನಮಗೆ ಒಂದು ಧೈರ್ಯನ ಕೊಡುತ್ತೆ. ಶನಿದೇವ್ರ ಕಲರ್ ಅದು ಬ್ಲ್ಯಾಕ್. ಸೊ ಆ ಕಾರಣದಿಂದ ನಾವು ಯಾವುದೇ ಥರ ಗೋಸ್ಟ್ ಹಂಟಿಂಗ್ ಹೋದರೂ ಕೂಡ, ಯಾವುದೇ ಥರ ಸ್ಕೇರಿ ಆ್ಯಕ್ಟಿವಿಟೀಸ್ಗೆ ಹೋದರೂ ಕೂಡ ನಮ್ಮನ್ನು ತುಂಬ ಅಪಾಯದಿಂದ ರಕ್ಷಣೆ ಮಾಡುವಂಥ ಒಂದು ಕಲರ್ ಅದು ಬ್ಲ್ಯಾಕ್ ಅಂತಂದರೆ ಗೋಸ್ಟ್ಗಳಿಗೂ ಕೂಡ ಭಯ ಸ್ವಲ್ಪ. ಸೊ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ದೇವ್ರ ಕಡೆಯಿಂದ ಆಶೀರ್ವಾದ ಮಾಡಿಸಿರುವಂಥ ಬಟ್ಟೆಗಳನ್ನ ಹಾಕ್ಕೊಂಡು ಗೋಸ್ಟ್ ಹಂಟ್ ಮಾಡಿ ನೀವು ತೋರ್ಸೋಕ್ಕೆ ನಾನು ಖಂಡಿತವಾಗ್ಲೂ ಹೋಗ್ತೀನಿ. ಸೊ ಆ ಕಾರಣದಿಂದ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡು ಹೋದಾಗ ದೆವ್ವಗಳು ಅಷ್ಟು ನಮ್ಮ ಮೇಲೆ ಅಟ್ಯಾಕ್ ಮಾಡೋದು ಕಡಿಮೆ, ತುಂಬ ಕಡಿಮೆ. ಸೊ ಹಾಗಾಗಿ ನಾವು ಬ್ಲ್ಯಾಕ್ ಡ್ರೆಸ್ನ ವೇರ್ ಮಾಡ್ತೀವಿ. ಸೊ ಮೇಯ್ನ್ ನಾನು ಅದೇ. ಸೊ ಅದ್ರ ಜೊತೆಗೆ ಕತ್ತಲೇನಿದೆ ಅಂತೆಲ್ಲ ಕೇಳಿದರೆ, ಕತ್ತಲಿರೋ ಕಾಲಭೈರವೇಶ್ವರ ಸ್ವಾಮಿ ಮತ್ತು ಕಾಲಭೈರವೇಶ್ವರ ಸ್ವಾಮಿ ಅಂತ ದೇವ್ರ ಹತ್ರ ಇದನ್ನ ಪೂಜೆ ಮಾಡಿಸಿ ಇದು ಹಾಕ್ಕೊಂಡಿರೋದು. ಇದು ಇದ್ದಷ್ಟು ಸೇಫು. ಇನ್ನೆಲ್ಲ ದೇವ್ರುಗಳು ನಾರ್ಮಲಾಗಿ ನಾರ್ಮಲ್ ಮಂತ್ರಗಳೆಲ್ಲ. ಸೊ ಇದು ನಾನು black T black T shirt ಹಾಕೊಳ್ಳೋದಕ್ಕೆ ಉತ್ತರ ಆಯಿತಾ. ನೆಕ್ಸ್ಟು, ಅಣ್ಣ ನಮ್ಮನ್ನು ವೀಡಿಯೋ ಕರ್ಕೊಂಡು ಹೋಗಿ ಅನ್ನೋ ಮಾತು. ಸೊ ತುಂಬ ಜನ ಹೇಳ್ತೀರಾ, ಅಣ್ಣ ನಮ್ಮನ್ನು ವೀಡಿಯೋ ಕರ್ಕೊಂಡು ಹೋಗಿ, ನಿಮ್ಮ ಜೊತೆ ಗೋಸ್ಟ್ ಹಂಟ್ ಮಾಡೋಕೆ ಕರ್ಕೊಂಡು ಹೋಗಿ ಅಂತ ಹೇಳ್ತೀರಾ. ಸಿ, ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ದೆ, ಇನ್ನು ಮುಂದೆ ನಾನು ವೀಡಿಯೋ ಮಾಡಲ್ಲ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೆ. ಸೊ ಅದರಲ್ಲಿ ಒಬ್ಬ ಹುಡುಗ ಏನು ಮಾಡ್ತಾನೆ, ನಮಗೆ ಗೊತ್ತಿಲ್ಲದಂಗೆ ನಾವು ಹೋಗಿರೋ ಪ್ಲೇಸ್ಗೆ ಹೋಗಿ ಅವನ ಪ್ರಾಣಕ್ಕೆ ಸಂಚಕಾರ ತಂದುಕೊಂಡಿರ್ತಾನೆ. ಅದು ಅದು ಮುಗಿದು ಅವ್ರ ಫ್ಯಾಮಿಲಿ ನಮ್ಮ ಹತ್ರ ಬಂದು ಅವ್ರ ಗೋಳಾಟ ಒಂದೊಂದಲ್ಲ, ಅವ್ರ ಕಿರ್ಚಾಟ ಒಂದೊಂದಲ್ಲ, ಅವ್ರ ಆಕ್ರಂದನ ಒಂದೊಂದಲ್ಲ. ಸೊ ಇವನ್ನೆಲ್ಲ ನೋಡಿ ನಮಗೇನು ಅನಿಸ್ಬಿಡುತ್ತೆ ಅಂತಂದರೆ, ನಾವೇ ರಿಸ್ಕ್ ಕಂಟೆಂಟ್ ಮಾಡ್ತಾ ಇರೋದು ಅಂಥದ್ರಲ್ಲಿ ನಮ್ಮನ್ನು ನೋಡಿ ಬೇರೆಯವರೆಲ್ಲ ರಿಸ್ಕ್ ತಗೊಳ್ಳೋದು ಅಷ್ಟು ಸರಿಯಲ್ಲ, ಮತ್ತು ಅಷ್ಟು ಸುಲಭದ ಮಾತಲ್ಲ.
ಸೊ ಹಾಗಾಗಿ ನಮ್ಮನ್ನು ನೋಡಿ ಯಾರು ಇನ್ಸ್ಪೈರ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾರೋ ಒಂದು ಕಾಮಿಡಿ ಮಾತುಗಳಾಯಿತು ಅಂದರೆ ಸ್ಫೂರ್ತಿಯಾಗಿ ತಗೊಳ್ಳಿ ಅಂದರೆ ಪೂರ್ತಿಯಾಗಿ ತಗೊಬಿಡ್ತಾರೆ ಕೆಲವರೆಲ್ಲ. ಸೊ ಅದು ದಯವಿಟ್ಟು ಮಾಡೋಕೆ ಹೋಗಬೇಡಿ. ಸೊ ನಾವು ಮಾಡ್ತಿರೋದೇ ರಾಂಗ್ ರಾಂಗ್ ವೀಡಿಯೋಸ್ ಕೆಲವೊಂದು ಸಲ ನನಗೆ ಅನಿಸುತ್ತೆ ಇವೆಲ್ಲ ಬೇಕಾ ನಮಗೆ ಅಂತ. ಬಟ್ ಆದರೂ ಏನು ಮಾಡೋಣ, ನಾವು ಚೂಸ್ ಮಾಡಿರೋ ಕಂಟೆಂಟ್ ಅದು ಸ್ಟಾರ್ಟ್ ಮಾಡಿದ್ವಿ, ನಿಲ್ಲಿಸ್ಬಾರ್ದು. ಸೊ ನಂಬರ್ ಒನ್ ಆಗಬೇಕು ಅಂತ ಹಠ ಹಿಡಿದೀನಿ, ಹಾಗೆ ಆಗ್ತೀನಿ, ಬಿಡಲ್ಲ. ಸೊ ಹಾಗಾಗಿ ನಮಗೇನಾದ್ರು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಬಟ್ ನಮ್ಮನ್ನು ನಂಬಿ ಬರೋ ನಿಮಗೇನಾದ್ರು ಹೆಚ್ಚು ಕಮ್ಮಿ ಆದರೆ ನಿಮ್ಮ ತಂದೆ ತಾಯಿಗೆ ಯಾರು ದಿಕ್ಕು ಹೇಳಿ? ನಿಮ್ಮ ತಂದೆ ತಾಯಿ ಯಾರೂ ದಿಕ್ಕಿರಲ್ಲ. ಸೊ ಹಾಗಾಗಿ ನಾನು ನಿಮ್ಮನ್ನು ಕರ್ಕೋಗೋದ್ರಲ್ಲಿ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ನಮ್ಮದೇನೋ ತಪ್ಪಿದೆ ದಯವಿಟ್ಟು ಕ್ಷಮಿಸಿ.
ನೆಕ್ಸ್ಟ್ ಆ ಚಾನೆಲ್ ಬ ಚಾಲೆಂಜ್ ಬಂದಾಗ ಹೇಳೇ ಹೇಳ್ತೀವಿ. ಇವಾಗ ಬೇಡ ಅನ್ನಿಸ್ತಾ ಇದೆ, ಯಾಕೆಂದರೆ ಅದಕ್ಕೇನೆ ಪ್ಲೇಸ್ಗಳೆಲ್ಲನೂ ನಾವು ಎಲ್ಲೂ ಹೇಳ್ತಾನೆ ಇಲ್ಲ, ಪ್ಲೇಸ್ಗೂ ನೇಮ್ಸು ಹೇಳ್ತಾ ಇಲ್ಲ.
ಸೊ
ಅದಕ್ಕೆ ಅದರಿಂದ ತುಂಬ ಪ್ರಾಬ್ಲಮ್ ಬರ್ತಾ ಇದೆ. ಅದರಿಂದನೇ ನಾವೇನು ಹೇಳಲ್ಲ ಇನ್ಮೇಲೆ.
ಸೊ ಓಕೆ, ಪ್ಲೇಸ್ ಮತ್ತು ಇರೋ ಜಾಗ ಏನಕ್ಕೆ ಕೇಳಲ್ಲ ಅಂತಂದರೆ ಉಳ್ಕೊಂಡು ಹೋಗಿ ಏನಾದ್ರು ಹೆಚ್ಚು ಕಮ್ಮಿ ಆದರೂ ಸ್ವಲ್ಪ ನಮ್ಮ ತಲೆ ಮೇಲೆ ಬರುತ್ತಪ್ಪ. ಹಾಂ
ಆಲ್ರೆಡಿ ಆಗಿರೋದ್ರಿಂದ ಅದಕ್ಕೇನೆ ಬೇಡ ಅನ್ನೋದೊಂದು ಕಾರಣಕ್ಕೋಸ್ಕರ ನಮ್ಮ ಟೀಮ್ ಸ್ಟಾಪ್ ಮಾಡಿದ್ದೀವಿ ಅದೊಂದು ವಿಷಯಕ್ಕೋಸ್ಕರ.
ಹ್ಞೂ ಸೊ ಅದೊಂದು ಆಯಿತಾ. ನೆಕ್ಸ್ಟು ನಿಮಗೆಲ್ಲ ನಿಮಗೆಲ್ಲ ಯಾರು ಪ್ಲೇಸ್ ತೋರಿಸ್ತಾರೆ? ನಾನು ಒಂದಷ್ಟು ನಮ್ಮ ಸಬ್ಸ್ಕ್ರೈಬರ್ಸೇ ನಮಗೆ ಡಿ ಎಮ್ ಮಾಡ್ತಾರೆ, ಈ ಥರ ಇದೆ ಈ ಥರ ಇದೆ ಅಂತ. ಸೊ ಅವ್ರ ಹತ್ರ ಒಂದು ನಾರ್ಮಲ್ ಬೆಳಗ್ಗೆ ಹೊತ್ತು ವೀಡಿಯೋ ಮಾಡಿಸಿ ವೀಡಿಯೋ ಕಳಿಸ್ಕೊತೀವಿ. ಆ ಲೊಕೇಶನ್ಗೆ ನಮ್ಮ ಟೀಮ್ ಒಂದ್ಸರಿ ಹೋಗಿ ರಿಸರ್ಚ್ ಮಾಡುತ್ತೆ, ಓಕೆ ಇದೆಯಾ ಇಲ್ವಾ ಅಂತ. ಮತ್ತು ಹೋದ ಕಡೆ ಎಲ್ಲ ಕಡೆಯೂ ದೆವ್ವಗಳು ಸಿಗಲ್ಲ ನಮಗೆ. ಎಷ್ಟೋ ಪ್ಲೇಸ್ಗಳಿಗೆ ಹೋಗಿ ವಾಪಸ್ ಬಂದಿರೋದು ಉಂಟು.
ಆಲ್ಮೋಸ್ಟ್ ನಮ್ಮ ಸಿಸ್ಟಮಲ್ಲಿ ಇರಬೇಕೇನೋ ಒಂದು ಐವತ್ತು ಅರವತ್ತು ವೀಡಿಯೋಸ್ ಇದ್ದಾವೆ.
ಹ್ಞೂ
ಸುಮ್ಮನೆ ಅನ್ನೆಸೆಸರಿ ನಾವು ಬಂದು ಬಂದು ಹೋಗಿ ಏನು ಇಲ್ದರೆ ಸುಮ್ಮನೆ ವೇಸ್ಟ್ ಆಗ್ತಿದೆ.
ಹ್ಞೂ
ತ್ರೀ ಓ ಕ್ಲಾಕ್ ಗಂಟೆ ಇರ್ತೀವಿ ಅಲ್ಲಿ, ಅದ್ರ ಮೇಲೆ ನಮಗೆ ನಿದ್ದೆ ವೇಸ್ಟು, ಟೈಮ್ ವೇಸ್ಟು, ಮತ್ತು ಅಷ್ಟು ಆ ವೀಡಿಯೋನೂ ವೇಸ್ಟು, ಅಮೌಂಟು ವೇಸ್ಟು, ಎಲ್ಲ ವೇಸ್ಟ್ ಆಗಿದೆ. ಸುಮಾರು ಎಷ್ಟೋ ಜನ ಕಳಿಸಿದ್ದಾರೆ. ಅದಕ್ಕೆ ನಾವೇನು ಮಾಡ್ತಾ ಇದೀವಿ ಅಂದರೆ ಯಾರ್ಯಾರು ಮೇಯ್ನ್ ಮೇಯ್ನಾಗಿ ತೋರಿಸ್ತಾರೋ ಆ ಥರದವ್ರು ಮಾತ್ರನೇ ರಿಯಲ್ ಪ್ಲೇಸಿಗೆ ಹೋಗ್ತಾ ಇರೋದು, ಅಷ್ಟು ಬಿಟ್ಟರೆ ಇನ್ಯಾವುದಕ್ಕೂ ಹೋಗ್ತಾ ಇಲ್ಲ.
ಸೊ ಓಕೆ, ಸುಮ್ಮನೆ ಫೇಕಾಗೆಲ್ಲ ತೋರಿಸಿ ನಿಮ್ಮ ಜೊತೆ ಅವೆಲ್ಲ ಹೆಸರು ಇಡಿಸ್ಕೊಂಡು ನಾನು ರೆಡಿ ಇಲ್ಲ, ಹಂಗೆ ಮಾಡೋದು ಇಲ್ಲ. ಕೆಲವೊಂದು ಕಡೆ ಇರಲ್ಲ, ಇರೋ ಕಡೆ ತೋರಿಸ್ತೀವಿ ಅಷ್ಟೇ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ತೋರಿಸ್ತಾರೆ. ನೀವು ಕೂಡ kannada chapter ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿಕೊಂಡು ನಮ್ಮನ್ನು ಪ್ಲೇಸ್ ಫೋಟೋ ಹೊಡೆದು ನಮಗೆ ಕಳಿಸಿದಾಗ ನಾವು ಕೂಡ ನೋಡಿ ನಾವು ಕೂಡ ನೋಡಿ ಆ ಪ್ಲೇಸ್ನ ರಿಸರ್ಚ್ ಮಾಡಿ ಅಲ್ಲಿ ಬರೋ ವ್ಯವಸ್ಥೆ ಖಂಡಿತವಾಗ್ಲೂ ಮಾಡ್ತೀವಿ. ಆಯಿತಾ? ಸೊ ಇದೊಂದು ಸ್ವಲ್ಪ ಫನ್ನಿ ಕ್ವಶನ್ ಅನಿಸುತ್ತೆ. ಯಾರೊಬ್ಬ ತರಲೆ ತರಲೆಗಳು ಇರ್ತಾರೆ ಕೆಲವರೆಲ್ಲ, ಅತಿ ಬುದ್ಧಿವಂತರು. ಅವ್ನು ಹೇಳಿದ್ದ ಅಣ್ಣ, ಬ್ರದರ್, ಏನಕ್ಕೆ ದೆವ್ವಗಳು ಕಲರ್ ಕಲರ್ ಬಟ್ಟೆಗಳು ಹಾಕ್ತವೆ ಅಂತ ಕೇಳ್ತಾನೆ. ಸಿ, ಒಂದು ಬಾಟ್ಲಲ್ಲಿರೋ ನೀರನ್ನು ಒಂದು ಲೋಟಕ್ಕೆ ಹಾಕಿದ್ರೆ ಹೇಗೆ ಲೋಟದ ಆಕಾರ ಪಡ್ಕೊಳ್ಳುತ್ತೋ, ಒಂದು ಲೋಟದಲ್ಲಿರೋ ನೀರನ್ನು ಹೇಗೆ ಮತ್ತೆ ಬಾಟ್ಲಿಗೆ ಹಾಕಿದ್ರೆ ಮತ್ತೆ ಬಾಟ್ಲ್ ಆಕಾರ ಪಡ್ಕೊಳ್ಳುತ್ತೋ, ಹಾಗೆ ದೆವ್ವಕ್ಕೆ ಅಥವಾ ಆತ್ಮಗಳಿಗೆ ತನ್ನದೇ ಆದ ಆಕಾರ ಅಥವಾ ಬಣ್ಣ ಏನಿರಲ್ಲ. ಸೊ ಅದು ಇಚ್ಛಾಶಕ್ತಿ ವರ ಇರುತ್ತೆ ಅವಕ್ಕೆಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ಒಬ್ಬ ಮನುಷ್ಯ ಇದ್ದಾಗ I mean celebration ಮಾಡಿದಾಗ ಹೂನಾರ ಹಾಕೋದು ಬೇರೆ, ಬಟ್ ಅವ್ನು ಸತ್ತಾಗ ಏನಕ್ಕೆ ಅವ್ನ ಎದೆ ಮೇಲೆ ಹೂನಾರ ಹಾಕ್ತಾರೆ?
ಹ್ಞೂ
ಅವ್ನು ದೇವ್ರ ಸಮಾನ. ಅವನಿಗೆ ಯಾವುದೇ ಥರ ಮಾಯ ಆಗೋದಾಗಿರ್ಬೋದು ಅಥವಾ ಅಗೋಚರ ಆಗಿ ಆಗೋ ಆ ಥರ ಆಗೋದಾಗಿರ್ಬೋದು.
ಹೌದು,
ಕೆಲವೊಂದು ಶಕ್ತಿಗಳು ಇನ್ಬಿಲ್ಟಾಗಿ ಬಂದ್ಬಿಡ್ತವೆ ಆತ್ಮಗಳು ಆದ ತಕ್ಷಣ. ಅದು ತನ್ನದೇ ಆದ ವಸ್ತ್ರಗಳು. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಸತ್ತಾದ ಮೇಲೆ ಏನಕ್ಕೆ ಪಿಂಡ ಕೂಳು ವರ್ಷತಿಥಿ ಅಂತೆಲ್ಲ ಮಾಡ್ತಾರೆ, ಬಟ್ಟೆಗಳೆಲ್ಲ ಅರ್ಪಿಸ್ತಾರೆ ಗೊತ್ತಾ? ಸೊ ಅವು ಆತ್ಮಗಳು ಏನು ಅರ್ಪಿಸ್ತಾರೆ ಆತನ ಮನೆಯವರು, ಸೊ ಏನು ಅರ್ಪಿಸ್ತಾರೆ ಆತನ ಮನೆಯವರು, ಸೊ ಆ ಬಟ್ಟೆಗಳನ್ನ ವೇರ್ ಮಾಡಿಕೊಂಡು ಅದ್ರ ಪಾಡಿಗೆ ಅದು ಆತ್ಮ ಸಂಚಾರ ಮಾಡ್ತಿರುತ್ತೆ. ಅದಕ್ಕೆ ಯಾವುದೇ ಥರ ಬಟ್ಟೆ ಡ್ರೆಸ್ ಕೋಡ್ ಆಗಿರ್ಬೋದು, ಇನ್ನೊಂದು ಇರಲ್ಲ, ಯಾವ ಆಕಾರದಲ್ಲಿ ಇರ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ಇನ್ನೊಂದು ನಡ್ಕೋಗ್ತಿರ್ತೀರ, ನಿಮ್ಮ ಥರನೇ ನಿಮ್ಮ ಜೊತೆ ನಡ್ಕೊಬರುತ್ತೆ. ಗಾಳಿ ರೂಪದಲ್ಲಿ, ಬೆಂಕಿ ರೂಪದಲ್ಲಿ ಏನು ಬೇಕಾದ್ರೂ ಕಾಣಿಸ್ಕೋಬೋದು. ಅದಕ್ಕೆ ತನ್ನದೇ ಆದ ಆಕಾರ ಇರಲ್ಲ. ಸೊ ಅದೊಂದು ನೆನಪಿಟ್ಕೊಳ್ಳಿ, ಆಯಿತಾ? ಓಕೆ. ದೇವರಿಂದ ನೆಕ್ಸ್ಟ್ ಕ್ವಶನ್, ಬ ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ದೇವರಿಂದ ನಿಮಗೇನು ತೊಂದರೆ ಆಗಲ್ವಾ? ದೇವರಿಂದ ತೊಂದರೆ ಆಗೋಕ್ಕಿಂತ ಹೆಚ್ಚಾಗಿ ನಮಗೇನು ಸೇಫ್ಟಿ ಮೆಜರ್ಸ್ ಬೇಕೋ ಮಾಡಿಸ್ಕೊಂಡಿದ್ದೀವಿ. ದೇವ್ರು ಒಳ್ಳೇದು ದೇವ್ರುಗಳನ್ನ ಹಿಡಿದು, ಒಳ್ಳೆ ದೇವಸ್ಥಾನಗಳನ್ನ ಹಿಡಿದು ಸೊ ಮಾಡಿಸ್ಕೊಂಡಿರೋದ್ರಿಂದ ನಮಗೆ ಏನು ತೊಂದರೆ ಆಗೋ ಥರ ಕಾಣಲ್ಲಪ್ಪ. ನಾವು ಆರಾಮಾಗಿರ್ತೀವಿ, ಏನು ತೊಂದರೆ ಆಗಲ್ಲ ನಮಗೆ. ಇದೊಂದೇ ಹ್ಯಾಪಿ. ಆಯಿತಾ?
ಇದೊಂದು ಮಜವಾಗಿದೆ ಕ್ವಶನ್ ಮಾತ್ರ.
ಯಾವುದು?
ಅದನ್ನು ಹೇಳೋದ ಬೇಡವೋ ಹೇಳೋದ ಬೇಡವೋ ಅನ್ನಿಸ್ತಿದೆ.
ಸೊ ಕಲ ಬಟ್ಟೆ ಬಗ್ಗೆ ಕ್ಲಾರಿಟಿ ಕೊಟ್ಟಾಯಿತು, ತೊಂದರೆ ಬಗ್ಗೆ ಕ್ಲಾರಿಟಿ ಕೊಟ್ಟಾಯಿತು. ನಿಮಗೆ ಮದುವೆ ಆಗಿದೆಯಾ? ಎಸ್, ನಾನು ಆಕೆ ನನ್ನ ವೈಫ್ ಅಥವಾ ನನ್ನ ಪ್ರೀತಿ ಮಾಡ್ತಿರೋ ಹುಡುಗಿನಕ್ಕಿಂತ ನನ್ನ ಕಂದ ಅದು. ನನ್ನ ಆಕೆ ಹೆಸ್ರು ಹೇಳೋಂಗಿಲ್ಲ, ಆಕೆದೇ ರೂಲ್ಸ್ ಅದು. ಸೊ ಆ ಕಾರಣದಿಂದ ಹೇಳ್ತಾ ಇಲ್ಲ.
ಅವರೆಲ್ಲ ವಿಡಿಯೋ ಮುಂದೆನೂ ಬರೋಕೆ ಒಂಥರ ನಾಚ್ಕೋತಾರೆ. ಇಲ್ಲೇ ಇದ್ದಾರೆ, ಆದರೆ ಬರ್ತಾ ಇಲ್ಲ. ಸಪೋರ್ಟ್ ಮಾಡ್ತಾರೆ ಬ್ಯಾಕ್ ಸೈಡಿಂದ, ಸಪೋರ್ಟಿಂಗ್ ಹೆವಿ ಇದೆ, ಬರಲ್ಲ ಅಷ್ಟೇ.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ ಅಂದರೆ ಮನಸ್ಸಲ್ಲಿದ್ದಾರೆ ಅನ್ನೋ.
ಅದನ್ನೇ ನಾನು ಹೇಳ್ತಾ ಇರೋದು,
ಆಮೇಲೆ ಆ ತಾಯಿ ಜಗನ್ಮಾತೆ ನೋಡ್ಬಿಟ್ಟು ಇಲ್ಲೇ ಯಾರಾದ್ರು ಇದೆ ಅಂತ ನನ್ನ ಮೇಲೆ ನೋಡ್ಬಿಡ್ತಾರೆ.
ಬೇರೆ ಥರ ಎಲ್ಲ ಅನ್ಕೋಬೇಡಿ.
ಹಾಂ, ನಮ್ಮ ಮನಸ್ಸಲ್ಲಿದೆ. ಸೊ ಮದುವೆ ಪ್ರೀತಿ ಮಾಡಿದ ಕ್ಷಣದಿಂದನೇ ಮದುವೆ ಆಗಿದ್ದೀನಿ ಅಂತ ಅರ್ಥ. ನಾನು ಮದುವೆ ಆಗಿದ್ದೀನಿ. ಇದಾಯ್ತಾ? ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಎಷ್ಟು ರೆವೆನ್ಯೂ ಬರ್ತಿದೆ?
ಹಾಂ, ಇದು ನಮ್ಮ ನಮ್ಮ ಚಾನಲಲ್ಲಿ ಈ ಕ್ವಶನ್ ಬರುತ್ತೆ ಅನ್ನೋದೇ ನಮ್ಗೆ ಡೌಟ್ ಇತ್ತು. ಆಲ್ಮೋಸ್ಟ್ ಎಲ್ಲರೂ ಕಾಮನ್ ಮ್ಯಾನ್ ದುಡ್ಡಿಗೋಸ್ಕರ ನಾವು ಯಾವುದಕ್ಕೂ ಕೆಲಸ ಮಾಡ್ತಾ ಇಲ್ಲ.
ರೆವೆನ್ಯೂ ಗಿವೆನ್ಯೂ ದುಡ್ಡುಗೋಸ್ಕರ ಕೆಲಸ ಮಾಡ್ತಿರೋದಲ್ಲ.
ನಮ್ಮದು ಇಂಟ್ರೆಸ್ಟ್ ಇರೋದು ಜನಗಳಿಗೆ ಜೆನ್ಯೂನ್ ಆಗಿ ಒಂದು ಕಂಟೆಂಟ್ ಕೊಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ. ನಮಗೆ ಇದರಲ್ಲಿ ಅಷ್ಟು ದುಡ್ಡು ಬರ್ತಾ ಇದೆ, ಇಷ್ಟು ದುಡ್ಡು ಬರ್ತಾ ಇದೆ ಎಕ್ಸ್ಪೆಕ್ಟೇಷನ್ ಇಲ್ಲ. ನಾವು ಕೆಲ್ಸಕ್ಕೆ ಹೋದ್ರೂ ನಾವು ಒನ್ ಟು ಡಬಲ್ ದುಡಿಬೋದಿತ್ತು, ನಮ್ಗೆ ಅದಿಲ್ಲ. ನಮ್ಮ ನಮ್ಮ ಒಂದು ಫ್ರೇಮ್ ಆಗಬೇಕು, ಒಂದು ನಿಮ್ಮ ಜನಗಳಿಗೆ ನಾವು ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಯಾವುದೇ ನಮಗೆ ಅಮೌಂಟ್ ಬರ್ತಾ ಇದೆ ಇಲ್ಲ ಅಂತ ಹೇಳಲ್ಲ. ಒಂದು ಕನ್ಸ್ಟ್ ಹೆಂಗೆ ಹೇಳೋದು, ಅಷ್ಟೊಂದೇನು ಬರ್ತಾ ಇಲ್ಲ, ಕಮ್ಮಿ ಅಷ್ಟೇ. ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ನಾವು ದುಡ್ಡಿನ ವ್ಯವ ಎಕ್ಸ್ಪೆಕ್ಟೇ ಮಾಡ್ತಾ ಇಲ್ಲ, ನಾವು ದುಡ್ಡಿನ ಅವಶ್ಯಕತೆನೇ ಇಲ್ಲ. ನಾವು ಒಂದು ಜನಕ್ಕೋಸ್ಕರ ಒಳ್ಳೆ ಕಂಟೆಂಟ್ ಕೊಡಬೇಕು ಅನ್ನೋದಕ್ಕೋಸ್ಕರನೇ ಜೆನ್ಯೂನ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದೀವಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಮತ್ತು ಯಾವನವನ ಕಮೆಂಟ್ ಹಾಕ್ತೀರಾ, ಅವನ ಎದುರು ಹಾಕ್ಕೊಳ್ಳಿ, ಅವನ ಥರ ವೀಡಿಯೋ ಮಾಡಿ, ಇವನ ಥರ ವೀಡಿಯೋ ಮಾಡಿ, ಯಾವ ಥರ ವೀಡಿಯೋ ಮಾಡೋ ಬ್ರದರ್ ಅದು ನಂಗೆ ಗೊತ್ತಿಲ್ಲ ನಾನು.
ಹಾಂ, ನಮ್ಮ ನಮ್ಮದು ಓನ್ ಬ್ರ್ಯಾಂಡ್ ಓನ್ ಬ್ರ್ಯಾಂಡಾಗೇ ಹೋಗ್ತಾ ಇರುತ್ತೆ, ಅದೇ ಥರನೇ ನಾವು ಹೋಗ್ತಾ ಇರ್ತೀವಿ.
ಹಾಂ ಹಾಂ ಸೊ ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ, ನಮ್ಮ ಬ್ರ್ಯಾಂಡ್ ನಮ್ಮದೇ. ನೀವು ಯಾಕೆ ಗೋಸ್ಟ್ ಹಂಟಿಂಗ್ ಮಾಡ್ತೀರಾ? ನನಗೆ ಇಷ್ಟ, ಅದಕ್ಕೆ ಮಾಡ್ತೀನಿ.
ಇನ್ನೊಂದು ಕ್ವಶನ್ ಬಂದಿರೋದು ಅದು, ನಿಮ್ಗೆ ಯಾಕೆ ಯಾಕೆ ನೀವು ಗೋಸ್ಟ್ ಹಂಟ್ ಮಾಡ್ತೀರಾ ಅಂತ. ನಮ್ಮ ಕಾನ್ಸೆಪ್ಟ್ ಇರೋದೇ ನಮ್ಗೆ ಇಷ್ಟ, ಅದನ್ನೇ ಮಾಡಬೇಕು ಅಂದ್ರೆ ಮಾಡಬೇಕು ಅಂದಿದ್ರೆ ನಾವು ಎಂಥ ಬೇ ಏನು ಬೇಕಾದ್ರೂ ಚಾನಲ್ ಮಾಡ್ಬೋದಿತ್ತು. ನಮಗೆ ಟಫ್ ಇರೋ ಚಾನಲ್ನೇ ನಮ್ಗೆ ಬೇಕು, ಟಫ್ ಇರೋದೇ ನಾವು ಎತ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರನೇ ಟಫ್ ಕಂಟೆಂಟೇ ನಾವು ಎತ್ಕೊಂಡಿದ್ದೀವಿ. ಎಂಥದೇ ಬಂದರೂ ನಾವು ಸಾಧಿಸೇ ಸಾಧಿಸ್ತೀವಿ ಅನ್ನೋ ಕೆಪಾಸಿಟಿ ಐತೆ. ಸಾಧಿಸೋಕೆ ಗೆಲ್ಸೋಕೆ ನೀವಿದ್ದೀರಾ, ಮಾಡೋಕ್ಕೆ ನಾವಿದ್ದೀವಿ ಅಷ್ಟೇ.
ಕಿರಣ್ ಗೇಮಿ ಅವರು ಗೇಮಿಂಗ್ ಅಕ್ಸೆಪ್ಟ್ ಮಾಡಿದ್ದೀನಿ. ಸೊ ಅಷ್ಟೇ, ಫೇಕ್ ಕಮೆಂಟ್ಸ್ ಎಲ್ಲ ತಲೆಗೆಡ್ಸ್ಕೊಳ್ಳಲ್ಲ ನಾನು, ಆರಾಮಾಗಿರ್ತೀನಿ. ನೆಕ್ಸ್ಟ್ ಏನು ಇಶ್ಯೂ?
ಮತ್ತು ಲೈವಲ್ಲಿ ಅಮೌಂಟ್ ಹಾಕ್ತಾ ಇದ್ದೀರಾ, ವೆರಿ ಸಾರಿ, ಅಮೌಂಟ್ ಯಾರೂ ಹಾಕಬೇಡಿ.
ಎಲ್ಲಿ ಇಲ್ಲ ಹಾಕೋರು? ಹ್ಞೂ
ಹಾಕಿದ್ದಾರೆ, ಅಮೌಂಟ್ ಯಾರೂ ಹಾಕಬೇಡಿ ಪ್ಲೀಸ್, ಆ ಥರ ಏನು ಬೇಡ. ಬೇಕು ಅಂದಾಗ ನಾವೇ ಕೇಳ್ತೀವಿ, ಒಂದು ಒಂದು ಜನಕ್ಕೆ ಹೆಲ್ಪ್ ಮಾಡೋ ಥರ ಇದ್ದರೆ ನಾವೇ ಕೇಳ್ತೀವಿ. ಯಾವುದೇ ಕಾರಣಕ್ಕೂ ಅಮೌಂಟ್ ಯಾರೂ ಹಾಕೋಕ್ಕೆ ಹೋಗಬೇಡಿ ಪ್ಲೀಸ್, ಯಾರೂ ಹಾಕಬೇಡಿ.
ಹ್ಞೂ
ಇಬ್ಬರು ಹಾಕಿದ್ದಾರೆ ಆಲ್ರೆಡಿ, ಹಾಕಬೇಡಿ.
ನಿಜವಾಗ್ಲೂ ದೆವ್ವ ನೋಡಿದ್ದೀರಾ ನಿಮ್ಮ?
ಹಾಂ, ಇದೊಂದು ಕ್ವಶನ್, ಅದು
ತುಂಬ ಇದಕ್ಕೆಲ್ಲ ಕ್ಲಾರಿಟಿ ಕೊಡೋದಕ್ಕಿಂತ ತಿಗ ಮುಚ್ಕೊಂಡು ನೀವೇ ಬರ್ರಪ್ಪ, ಕರ್ಕೊಂಡು ಹೋಗ್ತೀನಿ.
ಡೈರೆಕ್ಟಾಗಿ ಫೇಸ್ ಟು ಫೇಸ್ ಹೇಳ್ತಾ ಇದ್ದೀವಿ.
ಸುಮ್ಮನೆ ಅದು ಇದು ಅಂತ ನನಗೆ ಅಷ್ಟೆಲ್ಲ ಪೇಷನ್ಸ್ ಇಲ್ಲ. ನಿಮ್ಮ ತಾಕತ್ತಿದ್ರೆ ಬಾ, ಕರ್ಕೊಂಡು ಹೋಗ್ತೀನಿ. ಕನ್ನಡ kannada chapter ಇನ್ಸ್ಟಾ ಮೆಸೇಜ್ ಮಾಡಿ, ನಮ್ಮ ಹೆಸರು ರಿಪ್ಲೈ ಮಾಡ್ತಾನೆ, ಬನ್ನಿ ಹೋಗೋಣ. ಹಾಂ, ಇಷ್ಟು. ನೆಕ್ಸ್ಟ್ ಏನೈತಮ್ಮ? ಅಂಟರ್ ಕನ್ನಡ ವಿಡಿಯೋ ಮಾಡ್ತೀನಿ.
ಹಾಂ, ಸುಮಾರು ಜನ ಕೇಳ್ತಾ ಇದ್ರಿ, ಹೊಸ ಚಾನಲ್ ಓಪನ್ ಮಾಡಿದ್ದೀರಾ, ಏನು ಕಂಟರ್ ಕನ್ನಡ ವಿಡಿಯೋ ಮಾಡ್ತಾ ಇಲ್ಲ ಅಂತ, ಸ್ಟಾಪ್ ಆಗಿದೆ ಅಂದರೆ ಅಲ್ಲ, ಅದಕ್ಕೆ ಕಾರಣ ಇವ್ರು ಹೇಳ್ತಾರೆ.
ಸೊ ಅಂಟರ್ ಕನ್ನಡ ಅಂಟರ್ ಕನ್ನಡ ವಿಡಿಯೋ ನಡೆಯುತ್ತೆ, ಕಾರಣಾಂತರಗಳಿಂದ ನಿಲ್ಲಿಸಿದ್ದೀನಿ. ಅದು ಬೇರೆ ಥರ ಕಂಟೆಂಟ್ ಮಾಡ್ತಾಯಿದ್ದೀನಿ, ಕಲ್ಟ್ ಕಂಟೆಂಟ್ ಮಾ ಹುಡುಕ್ತಾಯಿದ್ದೀನಿ, ಮಾಡ್ತೀನಿ ಖಂಡಿತವಾಗ್ಲೂ. ನಿಮ್ಮ ಮುಂದೆ ನಿಮ್ಮ ಪ್ರೀತಿ ವಿಶ್ವಾಸ ಸಪೋರ್ಟ್ ಇರಲಿ. ಹಾಂ, so final last question, Soujanya ಅಕ್ಕನ ಬಗ್ಗೆ ಮಾತಾಡಿ.
ಹಾಂ, ಮೇನ್ ಅದೇನೇ ಇವಾಗ ಕಾಮನ್ ಎಲ್ಲ ವಿಡಿಯೋದಲ್ಲೂ ಪ್ರತಿಯೊಂದು ವಿಡಿಯೋದಲ್ಲೂ ಆ ಕ್ವಶನ್ಸ್ ಇದ್ದೇ ಇದೆ.
ಸೊ ಎಲ್ಲ ಥರ ಹ್ಞೂ
ಇನ್ಸ್ಟಾದಲ್ಲಾಗಲಿ ನಾವು ಹಾಕೋ ಪ್ರತಿಯೊಂದು ಇನ್ಸ್ಟಾದಲ್ಲೂ ಸೌಜನ್ಯ ಅಕ್ಕನ ಬಗ್ಗೆ ಮಾತಾಡಿ, ಸೌಜನ್ಯ ಅಕ್ಕನ ಬಗ್ಗೆ ಮಾತಾಡಿ. ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ, ಅವರು ಮಾತಾಡ್ತಿದ್ದಾರೆ, ಎಲ್ಲರೂ ಮಾತಾಡ್ತಾ ಇದ್ದೀವಿ, ನಾವುಗಳು ಮಾತಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹಳೆ ವೀಡಿಯೋಸ್ಗಳಲ್ಲಿ ನೀವು ನೋಡ್ಬೋದು, ಹೋಗಿ ಚೆಕ್ ಮಾಡಿ. ಪ್ರತಿಯೊಂದು ಒಂದು ತ್ರೀ ಟು ಫೋರ್ ವೀಡಿಯೋಸ್ ನಾವೆಲ್ಲ ಪ್ರತಿ ವಿಡಿಯೋದಲ್ಲೂ ಮಾತಾಡಿದ್ದೀವಿ. ಈಗ ನಾವು ಮಾತಾಡಿಲ್ಲ ಅನ್ನೋದಕ್ಕೆ ನೀವು ಹೋಗಿ ಯೂಟ್ಯೂ ಯೂಟ್ಯೂಬಲ್ಲಿ ಹೋಗಿ ನೋಡಿದ್ರೇ ಗೊತ್ತಾಗೋದು ನಾವು ಮಾತಾಡಿದ್ದೀವೋ ಇಲ್ಲ ಅಂತ. ನೀವು ಬಂದಲ್ಲಿ ಕಮೆಂಟ್ ಮಾಡೋದಕ್ಕಿಂತ ಅದರಲ್ಲಿ ನಾವು ರಾ ಫುಟೇಜಾಗೆ ಹೇಳಿದ್ದೀವಿ, ಇಲ್ಲ ಅಂತಲ್ಲ. ಒಂದು ಸತಿ ನೋಡಿಲ್ಲ ಅಂದರೆ ಒಂದು ಸತಿ ನೋಡಿ ಗೊತ್ತಾಗುತ್ತೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ಏನಿಲ್ಲ ಅನ್ನೋಕ್ಕಿಂತ ಎಲ್ಲರೂ ಇವಾಗ ಇರೋ ನ್ಯಾಯ ಕೊಡಿಸಿ ಅನ್ನೋದಕ್ಕೋಸ್ಕರನೇ ಎಲ್ಲರೂ ಓಡಾಡ್ ಹೋರಾಡ್ತಿದ್ದಾರೆ. ನಾವು ಅಷ್ಟೇ, ಅದೊಂದಕ್ಕೆ ಹೋರಾಡ್ತಾ ಇರೋದು, ಇನ್ನೇನು ಇಲ್ಲ. ನಮ್ಮನೆ ಮಕ್ಕಳಾದ್ರೂ ಒಂದೇ ಅಲ್ವಾ?
ಇವಾಗ ನನ್ನ ತಂಗಿ ಆದ್ರೂ ನಮ್ಮಮ್ಮ ಆದರೂ ಯಾರೇ ಆದ್ರೇನು ಇವಾಗಿನ ಇದರಲ್ಲಿ ಯಾರನ್ನೂ ನೋಡ್ತಾ ಇಲ್ಲ, ಅದರಿಂದನೇ.
ಸೊ ಒಂದು ಅರ್ಥ ಮಾಡ್ಕೊಳ್ಳಿ, ಯಾರೋ ಒಬ್ಬ ವ್ಯಕ್ತಿ ಸೌಂಡ್ ಮಾಡೋದ್ರಿಂದ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಅನ್ನೋಂಗಿದ್ದರೆ ನಾನು ರೆಡಿ. ಅದು ಕ್ಲಿಯರ್ ಆಗಲ್ಲ.
ಒಂದು ಸೆಕೆಂಡ್.
ಸೋಷಿಯಲ್ ಮೀಡಿಯಾ ಅನ್ನೋ ಒಂದು ಶಕ್ತಿ ಸೌಂಡ್ ಮಾಡಬೇಕು. ಸೊ ಹಾಗಾಗಿ ಎಲ್ಲ ಸೌಜನ್ಯಕ್ಕೆ ನ್ಯಾಯ ಸಿಗಲಿ, ಅನ್ನೋದ್ರ ಬಗ್ಗೆ ಖುಷಿ ಇದೆ. ಸಿಗುತ್ತೆ, ಇವತ್ತು ನಾಳೆ ಖಂಡಿತವಾಗ್ಲೂ ಸಿಗುತ್ತೆ. ನಿಮ್ಮ ಕಂಟೆಂಟ್ಗೆ ವಿರುದ್ಧವಾಗಿ ಹುಲಿಕಲ್ ನಟರಾಜ್ ಕೆಲಸ, ಅವ್ರ ಕೆಲಸ ಅವ್ರದ್ದು. ಹುಲಿಕಲ್ ನಟರಾಜ್ ಸರ್ ಬಗ್ಗೆ ನಾನೇನು ಮಾತಾಡಲ್ಲ. ಅವ್ರ ಕೆಲಸ ಅವ್ರದ್ದು, ನನ್ನ ಕೆಲಸ ನಂದು. ನೈಟ್ ಮೂರು ಗಂಟೆಯಲ್ಲಿ ನೋಡ್ತಿದ್ದೀವಿ. ಸೊ ವಿಷಯ ಇಷ್ಟೇ.
Thank you,
ಇನ್ನು ಮುಂದೆ ಚೆನ್ನಾಗಿ ಬರುತ್ತೆ. ಇದಕ್ಕಿಂತ ಅದ್ಭುತವಾಗಿ, ಅದ್ಭುತ ಭಯಂಕರವಾಗಿರೋ ವೀಡಿಯೋ ಬರುತ್ತೆ. ಸೊ ವೀಡಿಯೋ ನೋಡ್ತಾರೆ ಕೊನೆವರೆಗೂ. ಅಲ್ಲಿವರೆಗೂ ನಮಸ್ಕಾರ.
bye bye.
ಹ್ಞೂ.